ಮನುಷ್ಯ ಅಥವಾ ಜೀವಿಗಳು ಹುಟ್ಟೋಕ್ಕಿಂತ ಮೊದಲಿನಿಂದನೇ ನದಿಗಳು ಹರಿತಾ ಇದ್ದಾವೆ. ಈ ವರದಾ ನದಿಗೆ ಈ ಬೇಡ್ತಿ ನದಿಯ ನೀರನ್ನು ತಡೆದು ಡೈವರ್ಟ್ ಮಾಡಬೇಕು ಅಂತ ಹೇಳಿ ನದಿ ಜೋಡಣೆ ವ್ಯವಸ್ಥೆಯಲ್ಲಿ ಒಂದು ಪ್ರಪೋಸಲನ್ನು ಮಾಡಿದ್ದಾರೆ. ಕೆಲವು ಜನರ ದೃಷ್ಟಿಯಲ್ಲಿ ಅತಿ ಹೆಚ್ಚಿನ ಮಳೆ ಬೀಳುವಾಗ ಸ್ವಲ್ಪ ನೀರನ್ನು ಆ ಕಡೆಗೆ ತಗೊಂಡು ಹೋಗ್ತಾರೆ. ಅದು ಸುಳ್ಳು, ಸಂಪೂರ್ಣ ಸುಳ್ಳು. ನೀರಿನ ಹರಿವಿನ ಪ್ರಮಾಣವನ್ನು ಕಡಿಮೆ ಮಾಡಿದವಾಗ ಭರತದ ಸಮಯದಲ್ಲಿ ಸಮುದ್ರದ ನೀರು ಮೇಲ್ಗಡೆಗೆ ಹೋಗ್ಲಿಕ್ಕೆ ಆರಂಭ ಆಗ್ತದೆ. ಒಂದು ವೇಳೆ ಸಮುದ್ರದ ನೀರು ಮೇಲ್ಗಡೆಗೆ ಹೋಗ್ಲಿಕ್ಕೆ ಆರಂಭ ಮಾಡಿದವಾಗ ಈ ಎಲ್ಲ ಕೃಷಿ ಭೂಮಿ ಉಪ್ಪಾಗುವಂಥ ಸಾಧ್ಯತೆ ಇರ್ತದೆ. ಇವರು ಕಿರು ಹಿಡುವಳಿದಾರರು, ಅತಿ ಕಡಿಮೆ ಪ್ರಮಾಣದ ಕೃಷಿ ಭೂಮಿ ಇದ್ದು ಆ ಎಲ್ಲ ಕೃಷಿ ಭೂಮಿಯನ್ನು ಅವರು ಕಳ್ಕೊಂಡ್ರೆ ಅವರು ಅತಂತ್ರರಾಗ್ತಾರೆ.
ಹೌದು
ಮತ್ತು ಇದಕ್ಕೆ ವೈಜ್ಞಾನಿಕ ಕಾರಣನ ನೀಡದೇ ಇರೋದ್ರಿಂದ ಈ ನದಿ ಜೋಡಣೆ ಯೋಜನೆಯಲ್ಲಿ ಇವರಿಗೆ ಪರಿಹಾರೋಪಾಯದ ಏನೂ ವ್ಯವಸ್ಥೆ ಇರೋದಿಲ್ಲ.
ಸರ್, ಈಗ ನದಿ ಜೋಡಣೆಯ ಕೂಗು ಕೇಳಿ ಬರ್ತಾ ಇದೆ. ನದಿ ಜೋಡಣೆಯನ್ನ ಹೆಚ್ಚಾಗಿ ಮಾಡಬೇಕು ಎಂಬ ಜನರ ಕೂಗು ಇದೆ, ಸಾಮಾನ್ಯ ಜನರ ಕೂಗು ಇದೆ. ಅದೇ ರೀತಿ ಸರ್ಕಾರಗಳು ಸಹ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈ ನದಿ ಜೋಡಣೆ ಅನ್ನುವಂತಹ ಒಂದು ವಿಷಯದ ಬಗ್ಗೆ ಸಾಮಾನ್ಯವಾಗಿ ಪ್ರಸ್ತಾಪ ಮಾಡ್ತಾ ಇರೋರು ಯಾರು ಅಂತ ಹೇಳಿದರೆ, ನೀರಿನ ಅವಶ್ಯಕತೆ ಇದ್ದವರು ಇರ್ಬೋದು, ಅಥವಾ ಸರ್ಕಾರದ ಮತಯಾಚನೆಯ ದೃಷ್ಟಿಯಿಂದ ಅಥವಾ ಸ್ವಾರ್ಥ ಮನೋಭಾವದಿಂದ ಮಾಡುತ್ತಿರುವಂತಹ ಒಂದು ಕೆಲಸ ಅಂತ ಹೇಳಿ ಹೇಳಬೇಕಾಗ್ತದೆ. ಯಾಕೆ ಕೇಳಿದರೆ, ನದಿ ಜೋಡಣೆ ಅನ್ನುವುದು ಒಂದು ಅವೈಜ್ಞಾನಿಕವಾದ ಚಟುವಟಿಕೆ ಅಂದರೆ ನಾವು ಹೇಳಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾಕೆ ಕೇಳಿದರೆ, ನದಿಗಳು ಅನಾದಿ ಕಾಲದಿಂದ ಹರಿತಾ ಇದ್ದಾವೆ. ಮನುಷ್ಯ ಅಥವಾ ಜೀವಿಗಳು ಹುಟ್ಟೋಕ್ಕಿಂತ ಮೊದಲಿನಿಂದನೇ ನದಿಗಳು ಹರಿತಾ ಇದ್ದಾವೆ. ಆ ನದಿಗಳ ಪಥದಲ್ಲಿ ಅನೇಕ ಜೀವಿಗಳು ಅಥವಾ ಜೀವ ವೈವಿಧ್ಯ ಸ್ಥಾಪನೆ ಆಗಿದೆ. ಮನುಷ್ಯ ಹುಟ್ಟೋಕ್ಕಿಂತ ಮೊದಲೇ ವಿವಿಧ ಪ್ರಾಣಿಗಳು ಸಹಿತ ಆ ಪರಿಸರಕ್ಕೆ ಹೊಂದಿಕೊಂಡು ಅಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ವಿ. ನಾವು ಒಂದು ವೇಳೆ ಆ ನದಿಯ ಪಥವನ್ನು ಬದಲಾವಣೆ ಮಾಡಿದರೆ, ನಾವು ಹಾಗೆ ಹೇಳೋದಿದ್ರೆ ಡ್ಯಾಮ್ ಕಟ್ಟೋದ್ರಿಂದ ಸಹಿತ ಸಾಕಷ್ಟು ಹಾನಿ ಆಗ್ತದೆ. ನದಿಯ ಪಥವನ್ನು ಬದಲಾಯಿಸ್ತಾ ಹೋದರೆ ಆ ಮೂಲ ದಾರಿ ಏನಿರ್ತದೆ ನದಿ ಹರಿಯೋದು, ಅಲ್ಲಿದ್ದ ಸಂಪೂರ್ಣ ಜೀವ ವೈವಿಧ್ಯ, ಪರಿಸರ ವ್ಯವಸ್ಥೆ ನಾಶ ಆಗ್ತದೆ. ಯಾಕಂತ ಹೇಳಿದರೆ ಆ ಹರಿವು ಅಲ್ಲಿ ಹೋಗಬೇಕಾದ ಮಳೆಗಾಲದಲ್ಲಿ ನೀರು ಹರಿಯುವ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಹೋಗ್ತದೆ. ಅಷ್ಟೇ ಅಲ್ಲ, ನಿರಂತರ ಹರಿಯುವ ವ್ಯವಸ್ಥೆಯನ್ನು ನಾವು ಬದಲಾಯಿಸ್ತಾ ಹೋಗ್ತೇವೆ. ಅಲ್ಲಿ ಕೆಲವು ಸ್ಥಾನಿಕ ಜೀವಿಗಳಿರ್ತವೆ, ಅದೇ ಪ್ರದೇಶಕ್ಕೆ ಹೊಂದ್ಕೊಂಡಿರೋದು. ಆ ಪ್ರದೇಶದ ಹವಾಮಾನ ಮತ್ತು ಪರಿಸರ, ಮಳೆ ಮತ್ತು ನೀರಿನ ಮೇಲೆ ಅವು ಅವಲಂಬಿತವಾಗಿರ್ತವೆ. ಪ್ರತಿಯೊಂದು ಗುಡ್ಡಗಾಡು ಪ್ರದೇಶದಲ್ಲಿನೂ ಅಥವಾ ನದಿ ಹರಿವಿನ ಪ್ರದೇಶದಲ್ಲಿ ಅಂಥ ಜೀವ ವೈವಿಧ್ಯವನ್ನು ನಾವು ಹೊಂದಿರ್ತೇವೆ.
ಕೆಲವು ಜೀವವೈವಿಧ್ಯ ನೇರವಾಗಿ ಮಾನವನಿಗೆ ಸಂಬಂಧ ಇರ್ತದೆ. ಹಾಗಾದರೆ ಉಳಿದ ಜೀವ ವೈವಿಧ್ಯಗಳು ಸಹಿತ ಸುತ್ತಿ ಬಳಸಿ ಮಾನವನಿಗೆ ಒಂದಲ್ಲ ಒಂದು ರೀತಿಯಿಂದ ಸಂಬಂಧಪಟ್ಟವೇ ಇರ್ತವೆ. ಹಾಗಿರುವಾಗ ನಾವು ಜೀವ ವೈವಿಧ್ಯ ಅಥವಾ ಜೀವಿ ಪರಿಸರ ವ್ಯವಸ್ಥೆಯ ಬಗ್ಗೆ ನಾವು ಚಿಂತನೆ ಮಾಡಿದವಾಗ ಅಲ್ಲಿ ಆದ ಪರಿತರ್ ಪರಿವರ್ತನೆಯಿಂದ ಅಲ್ಲಿದ್ದ ಜೀವಿಗಳಿಗಷ್ಟೇ ಅಲ್ಲ, ಅವನ್ನ ಅವಲಂಬಿತ ಜನರಿಗೂ ಸಹಿತ ಹಾನಿ ಉಂಟಾಗ್ತದೆ. ಉದಾಹರಣೆಗೆ ನಾವು ನಮ್ಮದೇ ಪ್ರದೇಶದಲ್ಲಿ ಎಲ್ಲಿ ನಾವು ನಿಂತಿದ್ದೇವೋ ಇಲ್ಲಿ ಗಂಗಾವಳಿ ನದಿ ಹರಿತಾ ಇದೆ.
ಹಾಂ, ಗಂಗಾವಳಿ ನದಿ.
ಈ ಗಂಗಾವಳಿ ನದಿ ಬೇಡ್ತಿ ಮತ್ತು ಶಾಲ್ಮಲ ಅನ್ನೋ ಎರಡು ನದಿ ಸೇರಿ ಆಗ್ತದೆ.
ಹಾಂ,
ಈ ಬೇಡ್ತಿ ನದಿ ಪಶ್ಚಿಮ ಘಟ್ಟ ಸಿರ್ಸಿ ಸಿದ್ದಾಪುರ ಪ್ರದೇಶದಲ್ಲಿ ಹುಟ್ಟಿ ಯಲ್ಲಾಪುರದ ಸಮೀಪದಿಂದ ಮತ್ತು ಮಾಗೋಡ್ ಫಾಲ್ಸ್ ಮೂಲಕ ಬಂದು ಇಲ್ಲಿ ಸಮುದ್ರಕ್ಕೆ ಸೇರುವಂಥ ಪ್ರದೇಶ.
ಯಲ್ಲಾಪುರದಲ್ಲಿ ಮಾಗೋಡ್ ಫಾಲ್ಸನ್ನು ಉಂಟು ಮಾಡ್ತದೆ ಇದೇ ನದಿ.
ಹೌದು, ಹಾಗೆಯೇ ಸಹಸ್ರಲಿಂಗ ಅನ್ನುವಂಥ ಒಂದು ಪ್ರದೇಶ ಸಹಿತ ಇದಕ್ಕೆ ಸಂಬಂಧಪಟ್ಟಂಥದ್ದು.
ಹೌದು, ಶಾಲ್ಮಲ ಅಂತ ಕರೀತಾರೆ,
ಬೇಡ್ತಿ ನದಿ ಏನಿದೆಯಲ್ಲ, ಬೇಡ್ತಿ ನದಿ ಪಶ್ಚಿಮ ಘಟ್ಟದ ಒಂದು ಅತಿ ದಟ್ಟ ಅರಣ್ಯ ಪ್ರದೇಶದಲ್ಲಿ ಹುಟ್ಕೊಳ್ತದೆ. ಪಶ್ಚಿಮ ಒಟ್ಟ ಘಟ್ಟದ ಬಗ್ಗೆ ಹೇಳೋದಿದ್ರೆ ಜೀವ ವೈವಿಧ್ಯದ ದೃಷ್ಟಿಯಿಂದ ಅದು ಅತಿ ಮಹತ್ವದ ಅತಿ ಸೂಕ್ಷ್ಮ ಪ್ರದೇಶನೂ ಸಹಿತ ಹೌದು.
ಬಯಾಲಜಿಕಲ್ ಹಾಟ್ಸ್ಪಾಟ್ ಅಂತ ಕರೀತಾರೆ.
ಹೌದು, ಜೀವ ವೈವಿಧ್ಯದ ಸೂಕ್ಷ್ಮ ಪ್ರದೇಶ ಅಂತ ನಾವು ಕರಿತೇವೆ, ಅಂದರೆ ಹಾಟ್ಸ್ಪಾಟ್ ಅಂತ ಹೇಳಿ. ಹಾಗಿದ್ರೆ ಅಲ್ಲೇನೆ ಅಲ್ಲಿಂದ ಇನ್ನೊಂದು ನದಿ ಹುಟ್ಟುತ್ತದೆ, ಅದು ವರದಾ ನದಿ ಅಂತ ಹೇಳಿ ಅಲ್ಲಿಂದ ಹರಿದು ಹೋಗ್ತದೆ.
ಹಾಂ
ಈ ವರದಾ ನದಿಗೆ ಈ ಬೇಡ್ತಿ ನದಿಯ ನೀರನ್ನು ತಡೆದು ಡೈವರ್ಟ್ ಮಾಡಬೇಕು ಅಂತ ಹೇಳಿ ನದಿ ಜೋಡಣೆ ವ್ಯವಸ್ಥೆಯಲ್ಲಿ ಒಂದು ಪ್ರಪೋಸಲನ್ನು ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ ಇದು ನಡೀತಾ ಇದೆ. ನಾವು ಇದಕ್ಕೆ ಸಾಕಷ್ಟು ಬಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ಯಾಕೆ ವಿರೋಧವನ್ನು ವ್ಯಕ್ತಪಡಿಸ್ತೇವೆ ಅಂತ ಹೇಳಿದರೆ, ಕೆಲವು ಜನರ ದೃಷ್ಟಿಯಲ್ಲಿ ಅತಿ ಹೆಚ್ಚಿನ ಮಳೆ ಬೀಳುವಾಗ ಸ್ವಲ್ಪ ನೀರನ್ನು ಆ ಕಡೆಗೆ ತಗೊಂಡು ಹೋಗ್ತಾರೆ.
ಹಾಂ
ಅದು ಸುಳ್ಳು, ಸಂಪೂರ್ಣ ಸುಳ್ಳು. ಯಾಕಕ್ಕೆ ಅಂತ ಕೇಳಿದರೆ, ಯಾವ ಸಮಯದಲ್ಲಿ ಬೇಡ್ತಿ ನದಿಗೆ ನೀರು ಪೂರೈಕೆ ಆಗ್ತದೆಯೋ ಅದೇ ಸಮಯದಲ್ಲಿ ವರದಾ ನದಿಗೂ ಸಹಿತ ಆ ಮಳೆಯಿಂದ ಅಷ್ಟೇ ನೀರು ಪ್ರವಾ ಆಗ್ತದೆ.
ಹಾಂ
ಆ ಸಂದರ್ಭದಲ್ಲಿ ನಾವು ಇಲ್ಲಿಯ ನೀರನ್ನು ಅಲ್ಲಿ ಎತ್ತಿ ಹಾಕುವಂತಹ ಒಂದು ಅವಶ್ಯಕತೆ ಇರೋದಿಲ್ಲ.
ಹಾಂ
ಆದರೆ ಒಂದು ವೇಳೆ ನಾವು ಇದನ್ನು ಆ ಕಡೆಗೆ ಅಂದರೆ ವರದಾ ನದಿಗೆ ನೀರನ್ನು ಸ್ಥಳಾಂತರಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಅದರ ಸಲುವಾಗಿ ಅಲ್ಲಿ ಒಂದು ತಡೆಗೋಡೆ ಡ್ಯಾಮನ್ನು ಕಟ್ಕೊಳ್ಬೇಕಾಗ್ತದೆ, ಕಿರು ಡ್ಯಾಮನ್ನು ಕಟ್ಕೊಳ್ಬೇಕಾಗ್ತದೆ. ಆಮೇಲೆ ನೀರು ಸಿಗ್ತದೆ ಅಂದ ಕೂಡಲೇ ನಿರಂತರವಾಗಿ ನೀರನ್ನು ಆ ಕಡೆಗೆ ಹಾಕ್ತಾ ಇರ್ತಾರೆ.
ಹೌದು,
ಇದರಿಂದಾಗಿ ನಮ್ಮ ಪಶ್ಚಿಮ ಕರಾವಳಿಯ ಅಂದರೆ ಗಂಗಾವಳಿ ನದಿಗೆ ನೀರು ಬರುವ ಹರಿದು ಬರುವಂಥ ನೀರಿನ ಪ್ರಮಾಣ ಗಮ್ ಗಣನೀಯವಾಗಿ ಕಡಿಮೆ ಆಗ್ತದೆ.
ಇದು ಬೆಟ್ಟ ಪ್ರದೇಶದಲ್ಲಿ ಬರ್ತಾ ಇದೆ, ಜನವಸತಿ ಕಡಿಮೆ ಇದೆ, ಆದ್ದರಿಂದ ಮನುಷ್ಯರಿಗೆ ಏನು ಹಾನಿ ಆಗೋದಿಲ್ಲ ಅನ್ನುವಂಥ ಒಂದೇ ಒಂದು ವಿಷಯವನ್ನು ಅವರು ಪ್ರಸ್ತಾಪಿಸ್ತಾ ಇರ್ತಾರೆ ಹೊರತು ಅದರ ಜೊತೆಗೆ ಇಲ್ಲಿ ಇರುವಂಥ ಜೀವವೈವಿಧ್ಯದ ಮೇಲೆ ಯಾವ ರೀತಿ ಪರಿಣಾಮ ಆಗಬಹುದು ಅನ್ನೋದನ್ನು ಎಲ್ಲೂ ಪ್ರಸ್ತಾಪ ಮಾಡೋದಿಲ್ಲ. ಯಾಕಂತ ಹೇಳಿದರೆ ವೈಜ್ಞಾನಿಕ ಅಧ್ಯಯನನ ಅದ್ರ ಬಗ್ಗೆ ಮಾಡಿರೋದಿಲ್ಲ. ಇನ್ನು ನಾವು ಕರಾವಳಿ ತೀರದ ಜನರ ಬಗ್ಗೆ ಹೇಳೋದಿದ್ರೆ, ನಿರಂತರವಾಗಿ ಸಿಹಿ ನೀರು ಪ್ರವೇಶ ಮಾಡ್ತಾ ಇದ್ದರೆ ಮಾತ್ರ ನಾವು ಈ ಅಳಿವೆ ಪ್ರದೇಶದಲ್ಲಿ, ಇದು ಅಳಿವೆ ಪ್ರದೇಶ ಇದೆ, ಇಲ್ಲೆಲ್ಲ ನಾವು ಕೃಷಿಯನ್ನು ಮಾಡ್ತಾ ಇರೋದನ್ನೆಲ್ಲ ನೋಡಬಹುದು. ಇಲ್ಲಿ ಜನವಸತಿ ಇರೋದನ್ನು ಸಹಿತ ನಾವು ನೋಡ್ತೇವೆ. ನಿರಂತರವಾಗಿ ಉದ್ದಕ್ಕೂ ಜನವಸತಿ ಇರ್ತದೆ. ಈ ಒಂದು ಪ್ರದೇಶದಲ್ಲಿ ನಾವು ನೀರಿನ ಪ್ರಮಾಣನ ಕಡಿಮೆ ಮಾಡಿದವಾಗ, ಅಂದರೆ ನೀರಿನ ಹರಿವಿನ ಪ್ರಮಾಣವನ್ನು ಕಡಿಮೆ ಮಾಡಿದವಾಗ, ಭರತದ ಪ್ರದೇಶದಲ್ಲಿ ಸಮಯದಲ್ಲಿ ಸಮುದ್ರದ ನೀರು ಮೇಲ್ಗಡೆಗೆ ಹೋಗಲಿಕ್ಕೆ ಆರಂಭ ಆಗ್ತದೆ. ಒಂದು ವೇಳೆ ಸಮುದ್ರದ ನೀರು ಮೇಲ್ಗಡೆಗೆ ಹೋಗಲಿಕ್ಕೆ ಆರಂಭ ಮಾಡಿದವಾಗ ಈ ಎಲ್ಲ ಕೃಷಿ ಭೂಮಿ ಉಪ್ಪಾಗುವಂಥ ಸಾಧ್ಯತೆ ಇರ್ತದೆ. ಸಾಮಾನ್ಯವಾಗಿ ಈಗ ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಭರತದ ಪ್ರಮಾಣ ಅತಿ ಹೆಚ್ಚಿಗೆ ಆಗ್ತದೆ. ಆವಾಗ ಮೇಲಿನಿಂದ ಬರುವಂಥ ನೀರೇನಿರ್ತದೆ, ಸಿಹಿ ನೀರಿನ ಹರಿವು ಈ ಉಪ್ಪು ನೀರು ಮೇಲ್ಗಡೆಗೆ ಹೋಗದಿದ್ದ ಹಾಗೆ ಮಾಡ್ತದೆ. ಹಾಗಾಗಿ ಒಂದು ಸಮತೋಲನ ಪರಿಸ್ಥಿತಿ ಈ ಪ್ರದೇಶದಲ್ಲಿ ಬಂದಿರ್ತದೆ. ಒಂದು ವೇಳೆ ಈ ಹರಿವಿನ ಪ್ರಮಾಣನ ಕಡಿಮೆ ಮಾಡಿದರೆ, ಅಂದರೆ ಮಳೆಗಾಲದ ನಂತರ ನವೆಂಬರ್ ಡಿಸೆಂಬರ್ ಅಂದರೆ ಮಳೆಗಾಲ ಮುಗಿಯೋ ಸಂದರ್ಭದಲ್ಲಿ ನಿರಂತರ ಬೇಡ್ತಿ ನದಿ ನೀರು ಹರಿತಾನೆ ಇರ್ತದೆ. ಆ ಹರಿವಿನ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಹೋದಾಗೆ ಈ ಎಲ್ಲ ಅಳಿವೆಯ ಆಚೆ ಈಚೆ ಇರುವಂಥ ಕೃಷಿ ಭೂಮಿ ಕೃಷಿಗೆ ಯೋಗ್ಯ ಆಗದೇ ಇರಬಹುದು. ಸಲೈನ್ ಸಾಯಿಲ್ ಅಂತ ಹೇಳ್ತಾರೆ, ಉಪ್ಪಿನ ಅಂಶ ಜಾಸ್ತಿ ಆಗಿಬಿಡ್ತದೆ. ಉಪ್ಪು ಬಂದ ಕೂಡಲೇ ಈ ಎಲ್ಲ ಕೃಷಿ ಯೋಗ್ಯ ಜಮೀನು ಕೃಷಿಗೆ ಯೋಗ್ಯ ಆಗೋದಿಲ್ಲ. ಆವಾಗ ಈ ಎಲ್ಲ ಕೃಷಿಯನ್ನು ಅವಲಂಬಿಸಿ, ಯಾಕೆ ಆ್ಯಕ್ಚುಲಿ ಇವರು ಕಿರು ಹಿಡುವಳಿದಾರರು, ಅತಿ ಕಡಿಮೆ ಪ್ರಮಾಣದ ಕೃಷಿ ಭೂಮಿ ಇದ್ದು ಆ ಎಲ್ಲ ಕೃಷಿ ಭೂಮಿಯನ್ನು ಅವರು ಕಳ್ಕೊಂಡ್ರೆ ಅವರು ಅತಂತ್ರರಾಗ್ತಾರೆ.
ಹೌದು,
ಮತ್ತು ಇದಕ್ಕೆ ವೈಜ್ಞಾನಿಕ ಕಾರಣನ ನೀಡದೇ ಇರೋದ್ರಿಂದ ಈ ನದಿ ಜೋಡಣೆ ಯೋಜನೆಯಲ್ಲಿ ಇವರಿಗೆ ಪರಿಹಾರೋಪಾಯದ ಏನೂ ವ್ಯವಸ್ಥೆ ಇರೋದಿಲ್ಲ.
ಹಾಂ
ಇದು ಒಂದು. ಇನ್ನು ಎರಡನೇದಾಗಿ, ಇಲ್ಲಿ ಬಾವಿ ಕುಡಿಯುವ ನೀರು ಅಳಿವೆ ಸಮೀಪ ಇರೋದ್ರಿಂದ ಅಳಿ ಈ ಅಳಿವೆಯ ನೀರಿನ ಗುಣಮಟ್ಟದ ಮೇಲೆ ಇಲ್ಲಿದ್ದ ಬಾವಿಗಳು ಅವಲಂಬಿಸಿರ್ತವೆ.
ಹಾಂ ಅಂತರ್ಜಲ. ಈ ಬಾವಿ ಮೇಲೆ ಇಲ್ಲಿನ ಜನರು ಕುಡಿಯುವ ನೀರನ್ನ ಬಳಸ್ತಾರೆ.
ಹೌದು, ಈ ಎಲ್ಲ ಬಾವಿಗಳ ನೀರು ಉಪ್ಪಂಶ ಉಪ್ಪು ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಆವಾಗ ಇಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉತ್ಪನ್ನ ಆಗ್ಬೋದು.
ಹಾಂ,
ಈಗಾಗಲೇ ಒಮ್ಮೆ ಜಲಕೃಷಿ ಅಂತ ಆರಂಭ ಮಾಡಿದರು. ಜಲಕೃಷಿಯನ್ನು ಆರಂಭ ಮಾಡಿದವಾಗ, ಉಪ್ಪು ನೀರಿನಲ್ಲಿ ಸಿಗಡಿ ಬೀಳುವಂಥ ಕೃಷಿಯನ್ನು ಆರಂಭ ಮಾಡಿದವಾಗ ಅನೇಕ ಬಾವಿಗಳಲ್ಲಿ ಸಿಹಿ ನೀರು ಉಪ್ಪಾಗಿ ಹೋಯಿತು.
ಹೌದು
ಅವು ಆ ಬಾವಿಗಳನ್ನೇ ಬಳಸಲಿಕ್ಕೆ ಬಾರದಿದ್ದಂಥ ಒಂದು ಪರಿಸ್ಥಿತಿಯನ್ನು ಅಲ್ಲಿ ಉಂಟು ಮಾಡಿದ್ದನ್ನು ನಾವು ನೆನಪಿಗೆ ತಗೊಂಡ್ರೆ, ಒಂದು ವೇಳೆ ಈ ಯೋಜನೆಯನ್ನು ಕಾರ್ಯಗತಗೊಳಿಸಿದ್ರೆ ಈ ಎಲ್ಲ ಅಳಿವೆ ಪ್ರದೇಶದ ಜನರು ಅತಂತ್ರರಾಗ್ತಾರೆ ಅಂತ ಹೇಳಿ ನಾವು ಹೇಳ್ಬೋದು. ಇದು ಮನುಷ್ಯರ ಬಗ್ಗೆ, ಈ ಮನುಷ್ಯರ ಬಗ್ಗೆ ಈ ನದಿ ಜೋಡಣೆ ವ್ಯವಸ್ಥೆಯಲ್ಲಿ ಯಾವುದೇ ಸಂದರ್ಭದಲ್ಲಿ ಚಿಂತನೆ ಮಾಡಿಲ್ಲ. ಇನ್ನು ಈ ಅಳಿವೆಯಲ್ಲಿ ನೋಡಿದರೆ ಇಲ್ಲಿ ಕಾಂಡ್ಲಾ ಗಿಡ ವ್ಯಾಪಕವಾಗಿ ಬೆಳೆದಿರ್ತದೆ. ಅದು ಉಪ್ಪು ನೀರು ಸಸ್ಯ ಜೀವಿಗಳು, ಅವಕ್ಕೆ ಸಂಬಂಧಿಸಿದಂಥ ಒಂದು ವಿಶಿಷ್ಟವಾದ ಜೀವ ವೈವಿಧ್ಯ ಇರ್ತದೆ. ಆದರೆ ಈ ಕಾಂಡ್ಲಾ ಗಿಡಗಳು ಕೇವಲ ಉಪ್ಪು ನೀರು ಮತ್ತು ಸಿಹಿ ನೀರು ಬೆಳೆ ಮಿಕ್ಸ್ ಆಗುವಂಥ ಪ್ರದೇಶ, ಅಂದರೆ ನಾವು ಬ್ರ್ಯಾಕಿಶ್ ವಾಟರ್ ಅಂತ ಕರಿತೇವೆ. ಈ ಸವಳು ನೀರಿನಲ್ಲಿ ಮಾತ್ರ ಅವು ಬದುಕ್ತವೆ. ಒಂದು ವೇಳೆ ಇಲ್ಲಿ ಉಪ್ಪಿನಂಶ ಹೆಚ್ಚಿಗೆ ಆಗ್ತಾ ಹೋದರೆ ಆ ಪ್ರದೇಶದಲ್ಲಿರುವ ಎಲ್ಲ ಕಾಂಡ್ಲ ಗಿಡಗಳು ನಾಶ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಇದನ್ನು ನಾವು ಸಾಕಷ್ಟು ಕಡೆಗೆ ಅನುಭವಿಸಿದ್ದೇವೆ ಸಹಿತ. ಅಂದರೆ ಕಾಂಡ್ಲದ ಅಧ್ಯಯನ ಮಾಡುವಾಗ ನಾವು ವಿವಿಧ ಪ್ರದೇಶಗಳಲ್ಲಿ ಹೋಗಿ ನೋಡಿದವಾಗ ಅಲ್ಲಿ ಉಪ್ಪಿನ ಅಂಶ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿಗೆ ಆದವಾಗ ಅನೇಕ ಕಾಂಡ್ಲ ಗಿಡಗಳು ಸತ್ತಂಥ ಒಂದು ಸಂದರ್ಭವನ್ನು ನಾವು ನೋಡಿದ್ದೇವೆ. ಈ ಕಾಂಡ್ಲ ಗಿಡಗಳು ಸಾಯಲಿಕ್ಕೆ ಉಪ್ಪಿನ ಅಂಶ ಕಾರಣ ಆದರೆ ಕಾಂಡ್ಲ ಗಿಡಗಳ ಮಹತ್ವ ಜನ ತಿಳ್ಕೊಳ್ಬೇಕಾಗ್ತದೆ. ಈ ಕಾಂಡ್ಲ ಗಿಡಗಳು ಸದಾ ಹಸಿರಾಗಿರೋದ್ರಿಂದ ಅತಿ ಹೆಚ್ಚಿನ ಪ್ರಮಾಣದ ಇಂಗಾಲನ ಹೀರ್ಕೊಳ್ತವೆ. ಪರಿಸರದ ದೃಷ್ಟಿಯಿಂದ, ಭೂತಾಪಮಾನ ಏರಿಕೆ ದೃಷ್ಟಿಯಿಂದ ಕಾಂಡ್ಲ ಗಿಡಗಳ ಸಂರಕ್ಷಣೆಗೆ ಅತಿ ಹೆಚ್ಚಿನ ಮಹತ್ವವನ್ನು ಇತ್ತೀಚಿನ ವರ್ಷಗಳಲ್ಲಿ ಇಡೀ ಜಗತ್ತಿನಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿನೂ ಕಾಂಡ್ಲ ಸಮೂಹವನ್ನು ಸಂರಕ್ಷಿಸುವಂಥ ಒಂದು ವ್ಯವಸ್ಥೆಗೆ ಪ್ರಾಶಸ್ತ್ಯವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕಾಂಡ್ಲ ನಾಶ ಆಗುವಂತಹ ಒಂದು ಪರಿಸ್ಥಿತಿ ಉಂಟಾಗೋದಿದ್ರೆ ಅದಕ್ಕೆ ಕಾರಣ ಈ ನದಿ ಜೋಡಣೆ ಆಗ್ತಾ ಇದ್ದರೆ ಈ ನದಿ ಜೋಡಣೆಯನ್ನು ನಾವು ತಡೆದು ಸ್ಥಳೀಯ ಜೀವಿ ಪರಿಸರ ವ್ಯವಸ್ಥೆಯನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಇದಲ್ಲದೇ ಇಲ್ಲಿನ ಸ್ಥಳೀಯರು ಅಳಿವೆ ಮೀನುಗಾರಿಕೆಯನ್ನು ಅವಲಂಬಿಸ್ಕೊಂಡಿರ್ತಾರೆ. ಈ ಅಳಿವೆಯ ಮೀನುಗಾರಿಕೆಗೆ ಉಪ್ಪು ನೀರು ಮತ್ತು ಸಿಹಿ ನೀರು ಸಮರ್ಪಕವಾಗಿ ಮಿಶ್ರಣವಾದರೆ ಮಾತ್ರ ಅತಿ ಉತ್ತಮ ಮೀನು ಸಿಗ್ತದೆ. ಅದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಈ ಗುಡ್ಡದಿಂದ ಹರಿದು ಬರುವಂಥ ತ್ಯಾಜ್ಯ ಏನಿದೆ, ಸತ್ತ ಎಲೆಗಳಿರೋದು, ಮರಗಿಡಗಳಿರ್ಬೋದು, ಈ ಎಲ್ಲ ತ್ಯಾಜ್ಯಗಳು ಅಳಿವೆ ಪ್ರದೇಶದಲ್ಲಿ ಸಂಗ್ರಹ ಆಗಿ ಅತಿ ಉತ್ ಹೆಚ್ಚಿನ ಪ್ರಮಾಣದ ಮೀನುಗಾರಿಕೆಗೆ ಅವು ಕಾರಣ ಆಗ್ತವೆ. ಅಳಿವೆ ಮೀನುಗಾರಿಕೆಯಲ್ಲಿ ಅಲ್ಲಿ ಅಳಿವೆಯಲ್ಲಿ ಸಿಗುವಂಥ ಮೀನಿಗೆ ತುಂಬ ದುಬಾರಿ ಬೆಲೆ, ಎಲ್ಲ ಮೀನಿನಕ್ಕಿಂತ ಹೆಚ್ಚಿಗೆ ಬೆಲೆ ಇದೆ. ಅದಕ್ಕೆ ಯಾಕಂತ ಹೇಳಿದರೆ ಅದಕ್ಕೆ ರುಚಿ ಜಾಸ್ತಿ. ಆ ರುಚಿಗೆ ಕಾರಣ ಇಲ್ಲಿಯ ಫಲವತ್ತತೆ. ಈ ನೀರಿನ ಫಲವತ್ತತೆಗೆ ಮುಖ್ಯ ಕಾರಣ ಅರಣ್ಯದಿಂದ ಹರಿದು ಬರುವಂಥ ತ್ಯಾಜ್ಯ.
ಈ ತ್ಯಾಜ್ಯ ಇಲ್ಲಿ ಹರಿಬರೋದನ್ನು ನಾವು ಬೇರೆ ಪ್ರದೇಶಕ್ಕೆ ಕಳಿಸಿದವಾಗ ಈ ಪೂರ್ಣ ವ್ಯಾಪ್ತಿಯಲ್ಲಿ ಎಲ್ಲಿ ನೀರಿನ ನದಿಯನ್ನು ಬದಲಾಯಿಸ್ ಬದ್ ನದಿಯ ಪಥ ಬದಲಾಯಿಸ್ತಾರೋ ಅಲ್ಲಿಂದ ಇಲ್ಲಿಯವರೆಗೆ, ಅಂದರೆ ಅಳಿವೆ ಸಮುದ್ರಕ್ಕೆ ಸೇರುವವರೆಗೆ ಸಂಪೂರ್ಣ ಪ್ರದೇಶದ ಜನಜೀವನ, ಜೀವವೈವಿಧ್ಯ, ಪರಿಸರ ವ್ಯವಸ್ಥೆ ಎಲ್ಲವಕ್ಕೂ ಮಾರಕ ಆಗಿರೋದ್ರಿಂದ ಈ ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಒಂದು ನದಿಯನ್ನು ಇನ್ನೊಂದು ನದಿಗೆ ಜೋಡಣೆ ಮಾಡಲೇಬಾರದು ಅನ್ನೋದು ನನ್ನ ಅಭಿಪ್ರಾಯ.